ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವಾದ ಆ ದಿನದಂದು ಇಡೀ ಅಂದರೆ ಕನಕಮಜಲಿನಿಂದ ಸಂಪಾಜೆವರೆಗೆ ಒಂದು ಮಾನವ ಸರಪಳಿಯನ್ನು ಆಯೋಜನೆ ಮಾಡುವಂಥದ್ದು, ಈ ಒಂದು ಕಾರ್ಯಕ್ರಮ ಹೇಗೆ ನಡೆಯಿತು ಮತ್ತು ಯಾವ ರೀತಿಯ ಇದಕ್ಕೆ ಒಂದು ಸ್ಪಂದನೆ ಇತ್ತು ಅನ್ನುವಂಥದ್ರ ಬಗ್ಗೆ ವಿಶ್ಲೇಷಣೆ ಕೊಡಿ ದುರ್ಗಾ.
ಶಿವಪ್ರಸಾದ್, ಖಂಡಿತವಾಗಿಯೂ ಕೂಡ ಈ ಮಾನವ ಸರಪಳಿ ಎನ್ನುವಂಥದ್ದು ಈ ಭಾಗಕ್ಕೆ, ವಿಶೇಷವಾಗಿ ಕರ್ನಾಟಕಕ್ಕೆ ಒಂದು ಹೊಸತು ಅಂತಲ್ಲಾದರೂ ಕೂಡ ಬಹಳ ಅಪರೂಪವಾಗಿರುವಂಥ ಒಂದು ಕಾರ್ಯಕ್ರಮ. ನಮ್ಮ ಪಕ್ಕದ ಕೇರಳ ರಾಜ್ಯವನ್ನು ನೋಡಿದರೆ ಇದು ಹೆಚ್ಚು ಕಡಿಮೆ ಆಗಾಗ ಆಗ್ತಾ ಇರ್ತದೆ. ವಿಶೇಷವಾಗಿ ಒಂದು ಈ ಜಾಗೃತಿಗೆ ಬೇಕಾಗಿ ನಮ್ಗೆ ಗೊತ್ತಿದೆ, ಯಾವ ಪಕ್ಷಗಳು ಆಡಳಿತ ನಡೆಸ್ತಾ ಇರ್ಬೋದು ಅಥವಾ ಯಾವುದೇ ಪಕ್ಷಗಳು ಅವರ ಕಾರ್ಯಕ್ರಮವಾಗಿರ್ಬೋದು ಅಥವಾ ಸಂಘಟನೆಗಳು ಅವರ ಕಾರ್ಯಕ್ರಮವಾಗಿರ್ಬೋದು, ಈ ಮಾನವ ಸರಪಳಿಯನ್ನು ಆಯೋಜನೆ ಮಾಡ್ತವೆ. ಈ ಹೊತ್ತು ಏನು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇದೆ, ಅದು ಕೂಡ ಅನೇಕ ಆಶಯವನ್ನು, ಒಂದು ಜನಪರವಾಗಿದ ಮತ್ತು ನಿರ್ದಿಷ್ಟವಾದ ಸಿದ್ಧಾಂತವನ್ನು ಒಪ್ಪಿಕೊಂಡಿರುವಂಥ ಒಂದು ಪಕ್ಷ. ಹಾಗಾಗಿ ಅದು ಸಂವಿಧಾನ ಪರವಾಗಿರುವಂಥ ಒಂದು ಆಚರಣೆಗೆ ಒಂದು ಪೂರಕವಾಗಿ ಈ ಒಂದು ಮಾನವ ಸರಪಳಿಯನ್ನು ಈ ಬಾರಿ ಆಯೋಜನೆಯನ್ನು ಮಾಡಿತ್ತು. ಅಂತಾರಾಷ್ಟ್ರೀಯ ಸಂವಿಧಾನ ದಿನಾಚರಣೆ ಎನ್ನುವ ಒಂದು ಹೆಡ್ಡಿಂಗ್ನಲ್ಲಿ ಸ್ವಾತಂತ್ರ್ಯ, ಸತ್ ಏನು ಭಾತೃತ್ವ, ಪ್ರಜಾಪ್ರಭುತ್ವ ಈ ನೆಲೆಯಲ್ಲಿ ಈ ಅಂಶಗಳನ್ನು, ಈ ಮೌಲ್ಯಗಳನ್ನು ಮುಂದಿಟ್ಟು ಒಂದು ಜಾಗೃತಿಗೆ ಬೇಕಾಗಿ ಇದು ಇದನ್ನು ಆಯೋಜನೆ ಮಾಡಲಾಗಿತ್ತು. ಏನು ಚಾಮರಾಜನಗರದಿಂದ ಬೀದರ್ವರೆಗೆ, ಅಂದರೆ ಕರ್ನಾಟಕ ರಾಜ್ಯದ ಸುಮಾರು ಮೂವತ್ತೊಂದು ಜಿಲ್ಲೆಗಳ ಹೆದ್ದಾರಿಯನ್ನು ಕ್ರಮೀಕರಣ ಮಾಡಿಕೊಂಡಿರುವಂಥ ಒಂದು ಬೃಹತ್ ದೂರದ ಒಂದು ಎರಡು ಸಾವಿರ ಎರಡು ಸಾವಿರದ ಐನೂರು ಕಿಲೋಮೀಟರ್ ಉದ್ದದ ಒಂದು ಮಾನವ ಸರಪಳಿ ಇದಾಗಿತ್ತು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಬಂಧಪಟ್ಟಾಗೆ ಮುಲ್ಕಿಯ ಏನು ಹೆಜಮಾಡಿ ಟೋಲ್ಗೇಟಿನಿಂದ ಮೊದಲುಗೊಂಡು ಈ ಕೊಡಗು ಸಂಪಾಜೆ ಗಡಿಯವರೆಗೆ ಇದು ದಕ್ಷಿಣ ಕನ್ನಡ ಜಿಲ್ಲೆಯ ವ್ಯಾಪ್ತಿಗೆ ಬರುವಂಥದ್ದು. ಇನ್ನು ನಮ್ಮ ಸುಳ್ಯ ತಾಲೂಕಿಗೆ ಬಂದರೆ ಪೆರ್ನಾಜೆಯಿಂದ ಸಂಪಾಜೆಯವರೆಗೆ ಸುಮಾರು ಮೂವತ್ತ ಏಳು ಕಿಲೋಮೀಟರ್ ದೂರದಲ್ಲಿ ಈ ಒಂದು ಮಾನವ ಸರಪಳಿ ನಡೆಯಿತು. ಈ ಒಂದು ಮಾನವ ಸರಪಳಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ಪೂರ್ವ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿತ್ತು. ವಿಶೇಷ ಏನು ಅಂತಂದರೆ ಇದು ಸರ್ಕಾರದ ಕಾರ್ಯಕ್ರಮ, ಹಾಗಾಗಿ ಇದು ಆದಿತ್ಯವಾರ ಆಗಿದ್ರೂ ಕೂಡ ಸಹಜವಾಗಿ ಆದಿತ್ಯವಾರ ಆದರೆ ಅಧಿಕಾರಿಗಳು ಅಥವಾ ವಿದ್ಯಾರ್ಥಿಗಳೆಲ್ಲ ಭಾಗವಹಿಸುವಿಕೆ ಕಮ್ಮಿ, ನಮಗೆ ಗೊತ್ತಿದೆ. ಆದರೆ
ಮತ್ತೊಂದು ವಿಷಯ, ಅಲ್ಲಿ ಲಿಂಕ್ ರಜೆ ಇತ್ತು.
ಹೌದೌದು, ಲಿಂಕ್ ರಜೆ ಕೂಡ ಇತ್ತು, ಹಾಗಾಗಿ ಅಧಿಕಾರಿಗಳು ಊರಿಗೆ ಹೋಗುವಂಥದ್ದು ಎಲ್ಲವೂ ಕೂಡ ಇದೆ.
ಹೌದು, ಹೋಗುವಂಥದ್ದೆಲ್ಲ ಇತ್ತು ಇತ್ತು.
ಆದರೆ ಸರ್ಕಾರವೇ ಅತ್ಯಂತ ಕಟ್ಟುನಿಟ್ಟಾಗಿ ಈ ಒಂದು ಆದೇಶವನ್ನು ಮಾಡಿರೋ ಕಾರಣದಿಂದ, ಅದಕ್ಕೆ ವಿಶೇಷವಾಗಿ ಅಲ್ಲಲ್ಲಿ ನೋಡಲ್ ಆಫೀಸರ್ಗಳನ್ನು ನೇಮಕ ಮಾಡಿರೋದ್ರಿಂದ ಇದು ಕಟ್ಟುನಿಟ್ಟಾಗಿ ಆಗಬೇಕು ಎನ್ನುವುದು ಸರ್ಕಾರದ ಬಯಕೆಯಾಗಿತ್ತು. ಸುಳ್ಯ ತಾಲೂಕು ಮಟ್ಟದಲ್ಲೂ ಅನೇಕ ಸಿದ್ಧತಾ ಸಭೆಗಳು ಕೂಡ ನಡೆಯಿತು. ಅದರಂತೆ ಏನು ಪೆರ್ನಾಜೆ ಗಡಿ ಭಾಗದಿಂದ ಸಂಪಾಜೆಯವರೆಗೆ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಸರಿ ಸುಮಾರು ಎಂಟು ಸಾವಿರ ಮಂದಿ ಇದರಲ್ಲಿ ವಿದ್ಯಾರ್ಥಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಎಲ್ಲರೂ ಕೂಡ ಭಾಗವಹಿಸಿದರು. ವಿಶೇಷವಾಗಿ ಇದು ಹೆದ್ದಾರಿಯಲ್ಲಿ ನಡೆದರೂ ಕೂಡ ಪಕ್ಕದ ಕಡಬದಿರ್ಬೋದು, ಪಂಜೆ ಇರ್ಬೋದು, ಬೆಳ್ಳಾರೆ ಇರ್ಬೋದು, ಮರ್ಕಂಜೆ ಇರ್ಬೋದು, ಗುತ್ತಿಕಾರಿ ಇರ್ಬೋದು, ಹೀಗೆ ಇಲ್ಲಿಯ ಜನ ಕೂಡ ಇದರಲ್ಲಿ ಅಲ್ಲಲ್ಲಿ ಅವರು ಸೇರಿಕೊಂಡು ಭಾಗವಹಿಸಿದರು. ಆದರೆ ನಮ್ಗೆ ಗೊತ್ತಿದೆ, ಈ ಒಂದು ಹೆದ್ದಾರಿಯಲ್ಲಿ ಅನೇಕ ಕಡೆ ಕಾಡು ಪ್ರದೇಶ ಬರ್ತದೆ, ನಿರ್ಜನ ಪ್ರದೇಶ ಬರ್ತದೆ, ಗುಡ್ಡಗಾಡು ಪ್ರದೇಶ ಬರ್ತದೆ. ಇಲ್ಲೆಲ್ಲ ನಾವು ನಿರಂತರವಾಗಿ ಈ ಒಂದು ಮಾನವ ಸರಪಳಿಯನ್ನು ಕೈ ಕೈ ಹಿಡಿದು ಮಾಡುವಂಥದ್ದು ಕಷ್ಟ ಇದೆ. ಹಾಗಾಗಿ ಇಂಥ ಪ್ರದೇಶಗಳಲ್ಲಿ ಸುಳ್ಯ ತಾಲೂಕಿನ ಆರು ಪ್ರದೇಶಗಳಲ್ಲಿ ಇಂಥ ಒಂದು ನಿರಂತರವಾದ ಮಾನವ ಸರಪಳಿ ಇರಲಿಲ್ಲ. ಆದರೆ ಅಲ್ಲಿ ಈ ಬೈಕ್ ರ್ಯಾಲಿಯ ಮೂಲಕ ಅಲ್ಲಿ ಆ ಒಂದು ಅದಕ್ಕೆ ಒಂದು ಜೀವವನ್ನು ತುಂಬಿದರು ಈ ಕಾರ್ಯಕ್ರಮಕ್ಕೆ.
ಬೈಕ್ ರ್ಯಾಲಿ, ಹೌದು.
ವಿಶೇಷವಾಗಿ ಅರಣ್ಯ ಇಲಾಖೆಯವರು, ಅಧಿಕಾರಿಗಳು ಮತ್ತು ಇತರರು ತುಂಬ ಹೆಚ್ಚು ಪೊಲೀಸ್ ಇಲಾಖೆಯವರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಬೈಕ್ ರ್ಯಾಲಿಯ ಮೂಲಕ ಅದಕ್ಕೆ ಅಂದರೆ ಪೆರ್ನಾಜೆಯಿಂದ ಕನಕಮಜಲುವರೆಗೆ ಇರ್ಬೋದು, ಅಥವಾ ಅಡ್ಕಾರಿಂದ ಈ ಕಡೆಗೆ ಇರ್ಬೋದು, ಪೆರಾಜೆಯಿಂದ ಅರಂತೋಡು ಇರ್ಬೋದು, ಇಂಥ ಅನೇಕ ಭಾಗಗಳಲ್ಲಿ ಒಟ್ಟು ಆರು ಭಾಗಗಳಲ್ಲಿ ಬೈಕ್ ರ್ಯಾಲಿ ನಡೆಯಿತು.
ಪೊಲೀಸ್ ಇಲಾಖೆಯವರು ಕೂಡ ಮಾಡಿದರು. ಹೌದು
ಈ ಉಳಿದ ಕಡೆಗಳಲ್ಲಿ ಸಾಕಷ್ಟು ಮಂದಿ ಇದ್ದರು. ಎಲ್ಲ ಕಡೆಯೂ ಕೂಡ ಸಂವಿಧಾನದ ನಾಡಗೀತೆ ಆರಂಭದಲ್ಲಿ ಜನ ಸೇರಿದ್ರು, ಕೈ ಕೈ ಹಿಡಿದುಕೊಂಡ್ರು.
ಹೌದು
ಆ ಬಳಿಕ ನಾಡಗೀತೆಯನ್ನು ಉದ್ಘೋಷಿಸಲಾಯಿತು. ಆ ಬಳಿಕ ಸಂವಿಧಾನದ ಪ್ರಸ್ತಾವನೆಯನ್ನು ಓದಲಾಯಿತು. ಜೊತೆಗೆ ಅಲ್ಲಿ ಸೇರಿರುವಂತಹ ಒಂದಷ್ಟು ಮುಖ್ಯ ಅತಿಥಿಗಳು ಅಲ್ಲಲ್ಲಿ ಆಯಾ ಪ್ರದೇಶದಲ್ಲಿ ಮಾತನಾಡಿದರು. ಆ ಬಳಿಕ ಘೋಷಣೆಯನ್ನು ಕೂಗಲಾಯಿತು. ಆ ಬಳಿಕ ಗಿಡಗಳನ್ನು, ಸಸಿಗಳನ್ನು ನೆಡಲಾಯಿತು.
ಹೌದು.
ಇದು ಕಾರ್ಯಕ್ರಮ ನಡೆದಿರುವಂಥದ್ದು.
ಓಕೆ, ಅದರಲ್ಲಿ ಸರ್ ಒಂದು ಅದರಲ್ಲಿ ನಾವೊಂದು ಹೆಡ್ಲೈನಲ್ಲಿ ಒಂದು ಬಾಕ್ಸ್ ಮಾಡಿದ್ದೇವೆ.
ಅಂದರೆ ಹಾಂ ಹ್ಞೂ
Sullia ನಗರದ ಕೆಲವೆಡೆ ಮೇಲ್ವಿಚಾರಕರ ಕೊರತೆಯಿಂದಾಗಿ ಈ ನಾಡಗೀತೆ ಮತ್ತು ಸಂವಿಧಾನ ಪೀಠಿಗೆ ಓದುವುದು ಅದು ಮಾರ್ಗದರ್ಶನವಿಲ್ಲದೆ ಸ್ವಲ್ಪ ಮಟ್ಟಿಗೆ ಅದು ಎಡವಟ್ಟಾಗಿದೆ ಅಂತ ಹೇಳಿ.
ಹ್ಞೂ ಖಂಡಿತ ಅದು ಆಗಿದೆ. ಯಾಕಂದರೆ ಅದು ಮಾನವ ಸರಪಳಿಯ ಸುಂದರ ಸ್ವರೂಪಕ್ಕೆ ಕೂಡ ಅದೊಂದು ರೀತಿಯಲ್ಲಿ ಭಂಗ ತಂದಿದೆ. ಯಾಕಂತ ಹೇಳಿದರೆ ಈ ಗ್ರಾಮೀಣ ಪ್ರದೇಶಗಳಲ್ಲಿ ಬಹಳ ದೂರ ಇದ್ದರೂ ಕೂಡ ಅಲ್ಲಿ ಭಾಗವಹಿಸುವವರ ಸಂಖ್ಯೆ ಕಡಿಮೆ ಇತ್ತು.
ಕಡಿಮೆ.
ಹಾಗಾಗಿ ವಿಶಾಲವಾಗಿ ಉದ್ದಕ್ಕೆ ಜಾಗ ಇತ್ತು. ಆದರೆ ನಗರ ಪ್ರದೇಶದಲ್ಲಿ ತುಂಬ ಹೆಚ್ಚು ಮಂದಿ ಭಾಗವಹಿಸಿದ್ರು, ಆದರೆ ಅಲ್ಲಿ ಜಾಗ ಕಡಿಮೆ ಇತ್ತು. ಮತ್ತು ಈ ಹಿಂದೆ ಅವರೇನು ಸಿದ್ಧತಾ ಸಭೆಗಳಲ್ಲಿ ನೋಡಲ್ ಆಫೀಸರ್ ಇರ್ಬೋದು, ಮೇಲ್ವಿಚಾರಕರನ್ನು ನೇಮಕ ಮಾಡಿದರು. ಆ ಆ ಒಂದು ಸಮನ್ವಯದ ಕೊರತೆಯಿಂದ ಅಲ್ಲಲ್ಲಿ ಇದು ಅವರಿಗೆ ಮಾರ್ಗದರ್ಶನ ನೀಡುವಂಥ ವ್ಯವಸ್ಥೆಗಳು ಆಗಲಿಲ್ಲ. ಹಾಗಾಗಿ ಅವರು ಬಂದು ಹೋಗುವಂತಾಯಿತು. ಈ ಒಂದು ಸಂವಿಧಾನದ ಪೀಠಿಕೆ ಪ್ರಸ್ತಾವನೆ ಇರ್ಬೋದು, ನಾಡಗೀತೆ ಇರ್ಬೋದು, ಅದೊಂದು ವ್ಯವಸ್ಥಿತವಾಗಿ ನಡೀಲಿಲ್ಲ. ಮತ್ತೊಂದು ನನ್ನ ನಮಗೆ ಅನ್ನಿಸುವ ಹಾಗೆ ಇದು ಒಂದು ಹೆಚ್ಚು ಕಡಿಮೆ ಒಂದು ಹತ್ತು ನಿಮಿಷದಲ್ಲಿ, ಅರ್ಧ ಗಂಟೆ ಕಾರ್ಯಕ್ರಮ ಇದ್ದರೂ ಕೂಡ ಈ ಒಂದು ಮಾನವ ಸರಪಳಿ ಕೈ ಕೈ ಹಿಡಿದಿರುವಂಥದ್ದು ಒಂದು ಹತ್ತು ನಿಮಿಷದಲ್ಲಿ ನಡೆದು ಹೋಯಿತು. ಇದೊಂದು ಹತ್ತು ಒಂದು ಒಂದು ಹದಿನೈದು ನಿಮಿಷದಿಂದ ಒಂದು ಇಪ್ಪತ್ತು ನಿಮಿಷದವರೆಗೆ ಈ ಕೈ ಕೈ ಹಿಡಿಯುವುದೇ ಆ ಒಂದು, ಯಾಕಂದರೆ ಕೇರಳದಲ್ಲಿ ಎಲ್ಲ ನಾವು ಗಮನಿಸಿರುವ ಕಾರಣದಿಂದ ನಾನು ಹೇಳಿರುವಂಥದ್ದು ಈ ರೀತಿ ಆಗ್ತದೆ. ಆಗ ಒಂದು ರೀತಿಯಲ್ಲಿ ಸಾಕಷ್ಟು ಸಮಯವೂ ಸಿಗ್ತದೆ. ಆ ಒಂದು ಆ ಏನು ಮಾನವ ಸರಪಳಿ ಎನ್ನುವಂಥ ಒಂದು ಜಾಗೃತಿಯ ಸಂದೇಶವನ್ನು ನೀಡುವಂಥ ಒಂದು ಕಾರ್ಯಕ್ರಮ ಏನಿದೆ ಅದು ಸುಂದರವೂ ಆಗ್ತಿತ್ತು ಎನ್ನುವುದಂತೂ ನಮ್ಮ ಆಶಯ ಕೂಡ.
ಎಸ್,
ಅದೇನೇ ಇದ್ದರೂ ಒಟ್ಟು ಒಂದು ಸುಮಾರು ಎಂಟು ಸಾವಿರ ಜನರನ್ನು ಒಂದು ಕಡೆ ಸೇರಿಸುವಂಥದ್ದು, ಒಂದು ಜಾಗೃತಿಯ ಕಹಳೆಯನ್ನು ಮೊಳಗಿಸುವುದು ಒಂದು ಸುಮ್ಮನೆ ಮಾತೇನಲ್ಲ.
ಹೌದು, ಅಲ್ಲ,
ಇದರ ಹಿಂದೆ ಸಾಕಷ್ಟು ಅಧಿಕಾರಿಗಳು ಪರಿಶ್ರಮಿಸಿದ್ದಾರೆ, ಅವರಿಗೆ ನಾವು ಅಭಿನಂದನೆಯನ್ನು ಹೇಳಲೇಬೇಕು. ಮತ್ತು ವಿಶೇಷವಾಗಿ ಅವತ್ತು ಈದ್ ಮಿಲಾದ್ ಇತ್ತು.
ಎಸ್, ಹೌದು.
ಹಾಗೆ ಈದ್ ಮಿಲಾದ್ನಲ್ಲಿ ಭಾಗವಹಿಸುವಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ನೂರಾರು ಮಂದಿ ಕೂಡ ಇದರಲ್ಲಿ ಭಾಗವಹಿಸಿದರು. ಅದೇ ರೀತಿಯಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಕೂಡ ಬೇರೆ ಬೇರೆ ಸ್ವಾತಂತ್ರ್ಯ ಹೋರಾಟಗಾರರ ವೇಷಗಳನ್ನು ಧರಿಸಿ, ಅದೇ ರೀತಿಯಲ್ಲಿ ಅನೇಕ ಜಾನಪದ ನೃತ್ಯಗಳ ವೇಷವನ್ನು ಧರಿಸಿ ಈ ಕಾರ್ಯಕ್ರಮಗಳಲ್ಲಿ ಕೂಡ ಭಾಗವಹಿಸಿ ಒಂದು ರೀತಿಯ ಸಂಚಲನವನ್ನು ಉಂಟು ಮಾಡಿದ್ದು ಖಂಡಿತವಾಗಿಯೂ ಸತ್ಯ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It look really good on you. ಅಮ್ಮ,
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.